COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಶೇಷಾದ್ರಿಪುರದಲ್ಲಿ ಇರುವಂತಹ ನಟರಾಜ ಚಿತ್ರಮಂದಿರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಪ್ರಸ್ತುತ ಶೇಷಾದ್ರಿಪುರದ ನಟರಾಜ ಚಿತ್ರಮಂದಿರ ನೆಲಸಮಾಗ್ತಾ ಇದೆ. ಈಗಾಗಲೇ ಅರ್ಧ ಚಿತ್ರಮಂದಿರ ಧರೆಶಾಯಿಯಾಗಿದೆ, ಇನ್ನರ್ಧ ಚಿತ್ರಮಂದಿರ ಹಾಗೇ ಇದೆ. ಹಾಗಾದ್ರೆ ಈ ಚಿತ್ರಮಂದಿರದ ಬಗ್ಗೆ, ಈ ಚಿತ್ರಮಂದಿರದ ವಿಶೇಷತೆ ಏನು, ಈ ಚಿತ್ರಮಂದಿರ ಯಾವಾಗ ಆರಂಭವಾಯಿತು, ಯಾವಾಗ ಕೊನೆಗೊಂಡಿತು, ಹೀಗೆ ಒಂದಿಷ್ಟು ಸಮಾಚಾರಗಳನ್ನ ನಿಮ್ಮ ಮುಂದೆ ನಾವು ಈ ವಿಡಿಯೋದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈಗಾಗಲೇ ಈ ಹಿಂದೆ ಈ ಚಿತ್ರಮಂದಿರದ ಬಗ್ಗೆ ಒಂದು ಸುದೀರ್ಘವಾದಂತಹ ಮಾಹಿತಿಯನ್ನ ಕೂಡ ನೀಡಿದ್ವಿ. ಆದರೆ ಪ್ರಸ್ತುತ ಈ ಚಿತ್ರಮಂದಿರ ಧರಶಾಯಿ ಆಗಿರೋದ್ರಿಂದಾಗಿ, ಧರಶಾಯಿ ಆಗ್ತಾ ಇರೋದ್ರಿಂದಾಗಿ ಒಂದಿಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೊದಲಿಗೆ ಈ ಚಿತ್ರಮಂದಿರ ಯಾವಾಗ ಆರಂಭವಾಯಿತು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಮೊದಲ ಸಿನಿಮಾ ನಮ್ಮ ಅಣ್ಣವರ ಪರೋಪಕಾರಿ. ಇದು ನಮ್ಮ ರಾಜಧಾನಿ ಬೆಂಗಳೂರಿನ ಎರಡನೇ ಅತಿ ದೊಡ್ಡ ಚಿತ್ರಮಂದಿರ. ಸಾವಿರದ ಇನ್ನೂರು ಸೀಟ್ ಕೆಪಾಸಿಟಿಯನ್ನ ಹೊಂದಿರುವಂತಹ ಬೃಹತ್ ಚಿತ್ರಮಂದಿರ. ಮೊದಲನೇದು ಯಾವುದು ಅಂತ ಕೇಳಿದ್ರೆ ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ ಗಾಂಧಿನಗರದ ಕಪಾಲಿ. ಈ ಚಿತ್ರಮಂದಿರ ಪ್ರಸ್ತುತ ಧರೆಶಾಹಿಯಾಗಿದೆ. ಅಲ್ಲೊಂದು ದೊಡ್ಡ ಮಾಲ್ ನಿರ್ಮಾಣವಾಗ್ತಾ ಇದೆ, ಅಲ್ಲೂ ಕೂಡ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ತಲೆ ಎತ್ತುತ್ತಾ ಇದೆ. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ, ಇದರ ಬಗ್ಗೆ ಮುಂದಿನ ಎಪಿಸೋಡ್ ನಲ್ಲಿ ಹೇಳ್ತೀವಿ. ಆದ್ರೆ ಪ್ರಸ್ತುತ ನಟರಾಜ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ಈ ಚಿತ್ರಮಂದಿರ ಯಾವ ಸೆಂಟರ್ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಕೂಡ ಹೇಳುವಂತದ್ದು ಒಂದೇ, ತಮಿಳು ಸೆಂಟರ್ ಅಂತ. ಯಾಕಂತ ಹೇಳಿದ್ರೆ ಈ ಚಿತ್ರಮಂದಿರದಲ್ಲಿ ಅದು ಎಂಥದ್ದೇ ತುಕಾಲಿ ತಮಿಳು ಸಿನಿಮಾಗಳು ಬರಲಿ ಇಲ್ಲಿ ಪ್ರದರ್ಶನ ಆಗ್ತಾ ಇತ್ತು. ಅದು ಎಂಥದ್ದೇ ಸಿನಿಮಾ ಆದ್ರೂ ಕೂಡ, ಹೊಸ ನಾಯಕ ನಟರ ಸಿನಿಮಾ ಆಗಿರ್ಬೋದು, ಸ್ಟಾರ್ ನಟರ ಸಿನಿಮಾ ಆಗಿರ್ಬೋದು. ಈ ಸ್ಟಾರ್ ನಟರ ಸಿನಿಮಾಗಳು ಬಂದಾಗಂತೂ ಈ ರಜನಿಕಾಂತ್ ಅವರದ್ದು, ವಿಜಯ್, ಅಜಿತ್, ಹೀಗೆ ಸ್ಟಾರ್ ನಟರ ಸಿನಿಮಾಗಳು ಬಂದ್ರಂತೂ ರಸ್ತೆಗಳೇ ಬ್ಲಾಕ್ ಆಗ್ತಾ ಇತ್ತು. ತಮಿಳರೆಲ್ಲ ಈ ಚಿತ್ರಮಂದಿರದಲ್ಲಿ ಜಾತ್ರೆಯನ್ನೇ ಮಾಡ್ತಾ ಇದ್ರು. ಬೃಹತ್ ಕಟೌಟುಗಳು, ಹಾಲಿನ ಅಭಿಷೇಕ, ಹೂವಿನ ಹೂವಿನ ಅದು ಅಲಂಕಾರ ಅಂತ ಹೇಳಿದ್ರೆ ಇಡೀ ಚಿತ್ರಮಂದಿರ ಪೂರ್ತಿ ಆ ಮಟ್ಟಕ್ಕೆ ಈ ಚಿತ್ರಮಂದಿರವನ್ನ ಸಿಂಗಾರ ಮಾಡ್ತಾ ಇದ್ರು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಆ ಮಟ್ಟಕ್ಕಿತ್ತು. ಆದ್ರೆ ಒಂದು ಕಾಲದಲ್ಲಿ ಈ ಚಿತ್ರಮಂದಿರ ಪಕ್ಕ ಕನ್ನಡ ಸೆಂಟರ್ ಆಗಿತ್ತು.
ಈ ಚಿತ್ರಮಂದಿರದ ಸುತ್ತಮುತ್ತ ಇರುವಂತಹ ಏರಿಯಾಗಳೇನಿದೆ ಇವೆಲ್ಲ ತಮಿಳರು ವಾಸಿಸುವಂತ ಪ್ರದೇಶ. ಹೀಗಾಗಿ ಇಲ್ಲಿ ಕನ್ನಡ ಸೇರಿದಂತೆ ಇನ್ನಿತರ ಭಾಷೆಗಳ ಸಿನಿಮಾಗಳ ಪ್ರದರ್ಶನ ಆದ್ರೆ ಪ್ರೇಕ್ಷಕರ ಕೊರತೆ ಆಗ್ತಾ ಇತ್ತು. ಅದೇ ತಮಿಳು ಸಿನಿಮಾಗಳ ಪ್ರದರ್ಶನ ಮಾಡಿದ್ರೆ ಭರ್ಜರಿಯಾದಂತ ಪ್ರದರ್ಶನ, ಹೌಸ್ಫುಲ್ ಪ್ರದರ್ಶನ. ಹೀಗಾಗಿ ಚಿತ್ರಮಂದಿರದವರು ಅನಿವಾರ್ಯವಾಗಿ ತಮಿಳು ಸಿನಿಮಾಗಳ ಪ್ರದರ್ಶನವನ್ನೇ ಮಾಡಬೇಕಾಯ್ತು. ಹಾಗಾಗಿ ಈ ಚಿತ್ರಮಂದಿರ ತಮಿಳು ಸೆಂಟರ್ ಅಂತ ಅನಿಸಿಕೊಳ್ತು. ಇನ್ನು ಕಾವೇರಿ ಗಲಾಟೆ ಸಂದರ್ಭದಲ್ಲಿ ಮೊದಲು ಕಲ್ಲು ಬೀಳೋದು ಈ ಚಿತ್ರಮಂದಿರಕ್ಕೆ. ಅದು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಸಿನಿಮಾಗಳ ಸ್ಥಗಿತ ಆಗ್ತಾ ಇತ್ತು ಏಕಾಏಕಿ. ಇದ್ದಂತಹ ಬೃಹತ್ ಕಟೌಟ್ ಏನಿದೆ, ಒಂದು ನೆನಪಿದೆ, ರಜನಿಕಾಂತ್ ಅವರ ಸಿನಿಮಾ ಪ್ರದರ್ಶನ ಆಗ್ತಾ ಇರುವಂತ ಸಂದರ್ಭದಲ್ಲೇ ಕಾವೇರಿ ಗಲಾಟೆ ಆಗಿತ್ತು. ಅಂದ್ರೆ ಈ ಹಿಂದೆ ಆ ಸಂದರ್ಭದಲ್ಲಿ ಇಡೀ ರಜನಿಕಾಂತ್ ಅವರ ಕಟೌಟ್ಗೆ ಟರ್ಪಲ್ ಹಾಕಿದ್ರು. ನೆಕ್ಸ್ಟ್ ಡೇ ಕಟೌಟ್ ಅನ್ನ ಅಲ್ಲಿಂದ ತೆರವು ಮಾಡಿ ಚಿತ್ರಮಂದಿರವನ್ನ ಸ್ಥಗಿತಗೊಳಿಸಿ ಮತ್ತೆ ಕನ್ನಡ ಸಿನಿಮಾಗಳ ಪ್ರದರ್ಶನ ಕೂಡ ಆಯಿತು. ಆ ಕಳೆದ ಕಳೆದ ಬಾರಿ ಎರಡು ಸಾವಿರದ ಕಾಲಘಟ್ಟದಲ್ಲಿ ಈ ಜಗ್ಗುದಾದ ಸಿನಿಮಾ ಏನು ರಿಲೀಸ್ ಆಗಿತ್ತು. ಈ ಸಿನಿಮಾ ನೂರನೇ ದಿನದ ಸಂಭ್ರಮವನ್ನು ಆಚರಿಸಿ ಇದೇ ಚಿತ್ರಮಂದಿರದಲ್ಲಿ. ಕಾರಣ ಕಾವೇರಿ ಗಲಾಟೆ. ಆ ಸಂದರ್ಭದಲ್ಲಿ ರಿಕ್ತ ಮತ್ತೆ ಡೇಂಜರ್ ಝೋನು, ಹೀಗೆ ಒಂದಿಷ್ಟು ಸಿನಿಮಾಗಳ ಪ್ರದರ್ಶನ ಈ ಚಿತ್ರಮಂದಿರ ನಡೆದಿತ್ತು, ಏಕಕಾಲಕ್ಕೆ ಬಿಡುಗಡೆ. ಹಾಗೆ ಈಗಾಗಲೇ ಹೇಳಿದಂತೆ ಜಗ್ಗುದಾದ ನೂರು ದಿನಗಳ ಪ್ರದರ್ಶನ, ಹೀಗೆ ಆ ಒಂದಿಷ್ಟು ಸಿನಿಮಾಗಳ ಪ್ರದರ್ಶನ ಈ ಚಿತ್ರಮಂದಿರದಲ್ಲಿ ಆಯಿತು. ಇನ್ನು ಕನ್ನಡ ಸಿನಿಮಾಗಳ ಪ್ರದರ್ಶನದ ಬಗ್ಗೆ ಹೇಳೋದಾದ್ರೆ, ಮುಂಗಾರು ಮಳೆ ಸಿನಿಮಾ ಈ ಚಿತ್ರಮಂದಿರದಲ್ಲಿ ಹದಿನೈದು ವಾರಗಳ ಭರ್ಜರಿ ಪ್ರದರ್ಶನವನ್ನ ಕಂಡಿತ್ತು. ಹನ್ನೆರಡು ವಾರ ನಾಲ್ಕು ಶೋ, ಹಾಗೆ ಮೂರು ವಾರ ಒಂದೊಂದು ದಿನ ಒಂದೊಂದು ಆಟದಂತೆ ಒಟ್ಟು ಹದಿನೈದು ವಾರಗಳ ಪ್ರದರ್ಶನ. ಇನ್ನು ಆಪ್ತ ಮಿತ್ರ ಇದೇ ಚಿತ್ರಮಂದಿರದ ಪ್ರದರ್ಶನ ಕಂಡಿತ್ತು. ಹಾಗೆ ಭಕ್ತ ಕುಂಬಾರ ರೀ ರಿಲೀಸ್ ಆದಾಗ ಇಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಕಂಡಿತ್ತು. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ವಿಕ್ರಮ್ ವೇದ ಈ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಂಡ ಕೊನೆಯ ಸಿನಿಮಾ. ಇದಾದ ಬಳಿಕ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಯಿತು. ಇದೀಗ ಪ್ರಸ್ತುತ ಈ ಚಿತ್ರಮಂದಿರ ಧರೆಶಾಯಿಯಾಗ್ತಾ ಇದೆ. ಈಗಾಗಲೇ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ ಪ್ರಸ್ತುತ ಯಾವ ರೀತಿ ಈ ಚಿತ್ರಮಂದಿರ ಇದೆ ಅಂತ. ಮುಂಭಾಗದಲ್ಲೆಲ್ಲ ಡೆಮಾಲಿಷ್ ಆಗಿದೆ, ಹಿಂಭಾಗದಲ್ಲಿ ಒಂದು ಪೋರ್ಷನ್ ಏನಿದೆ ಅದು ಹಾಗೆ ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಧರಾಶಾಯಿ ಆಗಬಹುದು. ಬೆಂಗಳೂರಿನ ಚಿತ್ರಮಂದಿರಗಳ ಜಗತ್ತಿಗೆ ನಟರಾಜ ಚಿತ್ರಮಂದಿರ ಇನ್ನು ನೆನಪು ಮಾತ್ರ. ಒಂದು ಕಾಲದ ಪಕ್ಕ ಕನ್ನಡ ಸೆಂಟರ್, ಅದಾದ ಬಳಿಕ ತಮಿಳು ಸೆಂಟರ್ ಆಗಿ ಯಾವ ರೀತಿ ಪರಿವರ್ತನೆ ಆಯಿತು, ಯಾವೆಲ್ಲ ಸಿನಿಮಾಗಳು ಇಲ್ಲಿ ಪ್ರದರ್ಶನವನ್ನ ಕಂಡಿತ್ತು, ಹೀಗೆ ಒಂದಿಷ್ಟು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲಿದ್ದೀನಿ. ನಮಸ್ಕಾರ.